Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಆಗೋಯ್ತು. ನಾನು ಏನು ಗೊತ್ತಾ, ಅಲಾರಾಮ್ ಇಟ್ಬಿಟ್ಟು ಮಲ್ಕೊಂಡಿದ್ದೀನಿ. ಎಚ್ಚರಿಕೆನೇ ಆಗಿಲ್ಲ ನನಗೆ. ಐದು ಗಂಟೆಗೆ ಅಲಾರಾಮ್ ಇಟ್ಟಿರೋದು. ಆರು ಗಂಟೆಗೆ ಮಂಜುವತ್ತಿಗೆ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲಿದ್ಯಮ್ಮ ಅಂತೇಳಿ. ನಾನು ನಮ್ಮ ಮನೇಲಿದ್ದೀನಿ. ಅವಾಗ ಜಸ್ಟ್ ಅಲಾರಾಮ್ ಹೊಡಿತಾ ಇತ್ತು, ಎದ್ದೊಳ್ತಾ ಇದ್ದಿದ್ದೆ. ಅಯ್ಯೋ, ಆ ಥರ ಆಗ್ಬಿಟ್ಟು ಲೇಟೇ ಆಗೋಯ್ತು. ಏಳು ಗಂಟೆ ಇವಾಗ ರೆಡಿಯಾಗಿ. ಕರೆಂಟ್ ಬೇರೆ ಇಲ್ಲ ನಮ್ಮ ಮನೆ ಹತ್ರ. ಸೊ ಪವರ್ ಕಟ್ಟಾಯಿತು. ಇನ್ನು ಜುವೆಲ್ಸ್ ಎಲ್ಲ ಏನೂ ಹಾಕೊಂಡಿಲ್ಲ. ಈಗ ಹಾಕೊಂಬಿಟ್ಟು ಹೊರಡಬೇಕು. ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗೃಹ ಪ್ರವೇಶಕ್ಕೆ ಇವತ್ತು ಯಾರ್ಯಾರೆಲ್ಲ ಬರ್ತಾರೆ, ನನ್ನ ನಮ್ಮ ರಿಲೇಟಿವ್ಸು ಮತ್ತು ಇವಾಗ ನಮ್ಮ ರಾಧಕ ಕೂಡ ಕಾಲ್ ಮಾಡಿದರು. ಸೊ ಅರಸೀಕೆರೆಯವರು ಅವರು ನಮ್ಮಮ್ಮನ ಅತ್ತಿಗೆ, ಅಣ್ಣನ ಹೆಂಡತಿ, ನಮಗೆ ಅಕ್ಕ ಕೂಡ ಆಗಬೇಕು, ದೊಡ್ಡಮ್ಮನ ಮಗಳು ಕೂಡ ಆಗಬೇಕು, ಸೋದರತ್ತೆ ಕೂಡ ಆಗಬೇಕು. ಸೊ ಅವರು ಇವಾಗ ಫೋನ್ ಮಾಡಿದ್ರು ಬರ್ತಾಯಿದ್ದೀವಿ ಅಂತ. ಅವ್ರು ಬರ್ತಾಯಿದ್ದಾರೆ. ನಾವು ಕೂಡ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡಬೇಕು. ನಾನು ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಬ್ಯಾಂಗಲ್ಸ್ ಜುವೆಲ್ಸ್ ಎಲ್ಲ. ಈಗ ಹಾಕ್ಕೊಂಡು ಹೊರಟ್ಬಿಡ್ತೀವಿ ಬೇಗ. ಹಾಗೆ vlogನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಬೇಗ ರೆಡಿ ಆಗಿಬಿಡ್ತೀನಿ ಆಯಿತಾ. ಏನು ಮಾಡ್ತಿದ್ದೀಯ ಪಾಪ? ನೀನು ಇನ್ನೇನು ಮಾಡ್ಕೋತಾ ಇದೀಯ ನಂಗೆ ಗೊತ್ತು ಬಿಡು. ನಡಿ ನೋಡೋಣ. ನಿಜ ನನ್ನೇ ಮಾಡ್ತಾ ಇದೀಯಾ? ಎಲ್ಲ ರೆಡಿಯಾಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾನು ಅಂದ್ಕೊಂಡೆ ಅವರೇನೋ ಸೆಲ್ಫಿ ತೆಕ್ಕೊಳ್ತಾ ಇದ್ದಾರೆ ಅಂದರೆ ಅವ್ರು ನನ್ನ ವೀಡಿಯೋ ಮಾಡ್ತಾಯಿದ್ದಾರೆ, ನನಗೆ ಗೊತ್ತೇ ಇಲ್ಲ ಅದು ಅವ್ರು ವೀಡಿಯೋ ಮಾಡ್ತಾಯಿರೋದು. ನನ್ನ ಪಾಡಿಗೆ ನಾನು ಏನೋ ಮಾಡಿಕೊಂಡು, ಅಂದರೆ ಪೂಜೆ ಮಾಡಿಬಿಟ್ಟು ಹೋಗೋಣ, ಅವತ್ತು ಫ್ರೈಡೇ ಬೇರೆ ಅಲ್ವಾ, ಸೊ ಪೂಜೆ ಮಾಡಿಬಿಟ್ಟು ಹೋಗೋಣ ಮನೆಯಲ್ಲಿ ದೀಪ ಹಚ್ಬಿಟ್ಟು ಅಂಥೇಳಿ ಅಂದ್ಕೊಂಡು ದೀಪ ಹಚ್ತಾ ಇದ್ದಿದ್ದು. ಲೇಟ್ ಆಗಿಬಿಟ್ಟಿತ್ತು ಅಂತ ಫಾಸ್ಟ್ ಫಾಸ್ಟಾಗಿ ದೀಪ ಹಚ್ತಾಯಿದ್ದೆ. ಸೊ ಅದನ್ನೆಲ್ಲ ವೀಡಿಯೋ ಮಾಡಿದ್ದಾರೆ. ಹಸ್ಬೆಂಡ್ ಫಸ್ಟ್ ಟೈಮ್ ಆ ಥರ ನಾನು ಹೇಳ್ದೆ ಅವ್ರು ಮಾಡಿರೋ ಅಂಥದ್ದು ವೀಡಿಯೋ, ಅದಕ್ಕೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪಿಂಗ್ಸು. ಈ ರೀತಿಯಾಗಿ ರೆಡಿಯಾಗಿದೆ. ಇದು ಬಂದ್ಬಿಟ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ರೆಡಿ ಆದೆ, ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡು ಹೆಂಗೆ ಕಾಣ್ತಾ ಇದ್ದೀನಿ ಅಂತ.
ರೆಡಿ ಅದೇ ಜಿವೆಲ್ಸ್ ಹಾಕ್ಕೊಂಡು ನನ್ನ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನ ಉಟ್ಕೊಂಡಿದ್ದೀನಿ, ಜಿವೆಲ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ದೇವ್ರಿಗೆ ದೀಪ ಹಚ್ಚಿದ ಹಾಗೆ ಫ್ರೈಡೆ ಅಲ್ವಾ ಇವತ್ತು, ಸೊ ದೀಪ ಹಚ್ಚಿದ್ದೀನಿ. ಬನ್ನಿ ಹೋಗೋಣ ವೆನ್ಯೂಗೆ. ಇವ್ರು ಬಂದ್ಬಿಟ್ಟು ನಮ್ಮ ರಾಧಕ್ಕ, ಮಧ್ಯದಲ್ಲಿರೋರು, ಪಕ್ಕದಲ್ಲಿರೋದು ಸಾವಿತ್ರಕ್ಕ, ಆ ಕಡೆ ಇರೋದು ಗೌರಕ್ಕ. ಗೌರಕ್ಕ ಬಂದ್ಬಿಟ್ಟು ಮೇಘನವ್ರ ಅತ್ತೆ, ಮಧ್ಯದಲ್ಲಿರೋದು ನಮ್ಮತ್ತೆ, ಅಕ್ಕ ಕೂಡ ಆಗಬೇಕು ಅವರು. ಮತ್ತು ಈ ಕಡೆ ಇರೋದು ಸಾವಿತ್ರಕ್ಕ ಅವರು ಕೂಡ ಅಕ್ಕ. ಅಲ್ಲಿ ಹೋಗಿದ ತಕ್ಷಣ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾವು ಹೋಗಿದ್ದೆ ಲೇಟು. ಆ್ಯಕ್ಚುಲಿ ಏನು ಹೇಳ್ತು ಅಂದರೆ, ನಾನು ಮಾರ್ನಿಂಗೇ ಎದ್ದೋಗಬೇಕು ಗೃಹ ಪ್ರವೇಶಕ್ಕೆಲ್ಲ ಅಂತೇಳಿ ಪ್ಲ್ಯಾನ್ ಮಾಡಿ ಅಲಾರಾಮ್ ಇಟ್ಟು ಮಲಗಿದ್ದು. ಬಟ್ ಏನು ಅಂತ ಗೊತ್ತಿಲ್ಲ, ಟಯರ್ಡ್ನೆಸ್ಗೋ ಏನೋ ಬೆಳಗ್ಗೆ ಎಚ್ಚರಿಕೆನೇ ಆಗಿಲ್ಲ ಅಲಾರಾಮ್ ಹೊಡೆದಾಗ. ಸೊ ಹಂಗಾಗಿ ಇನ್ನೇನು ಮಾಡೋದು ನಾವು, ನನಗೆ ನನಗೆ ಎಚ್ಚರಿಕೆ ಆದಾಗಲೇ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಮತ್ತು ಪವರ್ ಬೇರೆ ಇರಲಿಲ್ಲ ರೆಡಿಯಾಗೋದಕ್ಕೆ ಬೇಗ ಬೇಗ. ಸೊ ಏನು ಮಾಡೋಕ್ಕಾಗಲ್ಲ, ಹಿಂಗೆ ಹೇಗಿದ್ರೂ ಲೇಟ್ ಆಗೇ ಆಗುತ್ತೆ, ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು ಹೋಗಿದ್ದು. ಅಲ್ಲಿ ಹೋಗಿದ ತಕ್ಷಣ ತಿಂಡಿ ಎಲ್ಲ ರೆಡಿ ಮಾಡಿಸಿದ್ರು. ಇಡ್ಲಿ, ಚಟ್ನಿ ಮತ್ತು ಕೇಸರಿ ಭಾತು, ಪೊಂಗಲ್ ಎಲ್ಲ ಇತ್ತು, ಚೆನ್ನಾಗಾಗಿತ್ತು. ಹೋಗಿದ ತಕ್ಷಣ ತಿಂಡಿ ತಿಂದ್ಬಿಟ್ಟು ಸೊ ಪೂಜೆಗೆ ಹೋಗಿ ಕೂತ್ಕೊಂಡೆ. ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಆ್ಯಸ್ ಯೂಶುವಲ್ ನಾನು ಆ ಮೆಟ್ಲ ಮೇಲೆ ಕೂತ್ಕೊಂಡಿದ್ದೆ. ನಮ್ಮ ರಿಲೇಟಿವ್ ಎಲ್ಲರೂ ಬಂದಿದ್ದಾರೆ. ಒಂಥರ ಆಲ್ಮೋಸ್ಟ್ ನಮ್ಮದು ರಿಲೇಟಿವಲ್ಲೇ ನಾವೆಲ್ಲ ಮದುವೆ ಆಗಿರೋದ್ರಿಂದ ಎಲ್ಲರೂ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾವು ರಿಲೇಟೆಡ್ ರಿಲೇಟಿವ್ ಆಗೇ ಇದ್ದೀವಿ. ಸೊ ಎಲ್ಲ ಆಯಿತು, ಸತ್ಯನಾರಾಯಣ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಎಲ್ಲರ ಕೈಲಿ ಅವರು ಸತ್ಯನಾರಾಯಣ ಸ್ವಾಮಿದು ಸಾಂಗ್ ಹಾಡು ಹೇಳಿಸಿದ್ರು. ಅದೊಂಥರ ಚೆನ್ನಾಗಿತ್ತು.
ಶರಣಂ ಶರಣಂ ಪ್ರಪದ್ಯೆ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ, ಕನಕ ಶಯನ ಪಾವನ ಚರಣ.
ಬಿಡೋದಕ್ಕ ಯಾವಾಗಲೂ ಬೈತಾರೆ ಬಿಡೋದಕ್ಕ, ಅಪರೂಪಕ್ಕೆ ಸಿಕ್ಕಿದ್ದೀನಿ, ಹೊಗಳು ನನ್ನ ಪ್ರೀತಿ ಮಾಡು, ಹೊಗಳು
ಎಲ್ಲಿಂದ ಮಾಡೋಣ?
ಅವಾಗ ಮಾಡ್ತಿದ್ದಲ್ಲ, ಕಮಾನು ಡಾರ್ಲಿಂಗ್ ಅಂತ ನನ್ನ ಮಗಂಗೆ.
ಅದಕ್ಕೆ ಎಲ್ಲಿಂದ ಮಾಡೋಣ ಹೇಳ್ತೀನಿ ನಾನು, ಈಗ ನೋವು ಆಗೋದು.
ಪೂಜೆ ಆಗೋವರೆಗೂ ಸೈಲೆಂಟಾಗಿದ್ದು, ಆಮೇಲೆ ಎಲ್ಲ ರಿಲೇಟಿವ್ಸ್ನ ಮಾತಾಡಿಸ್ಕೊಂಡು ಚೆನ್ನಾಗಿ ಇದು ಮಾಡಿಕೊಂಡು ತಮಾಷೆ ಮಾಡ್ಕೊಂಡಿದ್ವಿ. ರಾಧಕ್ಕ ಬಂದ್ಬಿಟ್ಟು ಅವರು ರೇಗಿಸ್ತಾ ಇದ್ರು, ಬೈತಾಯಿದ್ರು. ಎಷ್ಟು ಅಂದರೆ ತುಂಬ ವರ್ಷನೇ ಆಗೋಯ್ತು ನಾವು ಅರಸೀಕೆರೆಗೆ ಹೋಗಿ, ಅದಕ್ಕೋಸ್ಕರ ಈಗ ಕಾಣೋದಿಲ್ಲ ಕಣೆ ನಮ್ಮೂರೆಲ್ಲ. ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಪ್ರತಿ ವರ್ಷ ದೇವ್ ಬೇಸಿಗೆ ರಜಾ ಬಂತು ಅಂದರೆ, ಇವತ್ತು ಎಕ್ಸಾಮ್ ಮುಗೀತು ಅಂದರೆ ಅವತ್ತು ಈವ್ನಿಂಗೇ ಕಾಯ್ಕೊಂಡು ನಿಂತ್ಕೊಳ್ತಾ ಇದ್ವಿ. ನಮ್ಮ ಮಾಮ ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇನ್ನು ನಾಳೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅನ್ನೋವಾಗ ಬಂದು ಕರ್ಕೊಂಡು ಬಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾಯಿದ್ರು. ಸೊ ಅದೆಲ್ಲ ಒಂದು ನೆನಪು. ದೊಡ್ಡವರಾದ್ಮೇಲೆ ಅವ್ರವ್ರದ್ದೇ ಜವಾಬ್ದಾರಿಗಳೆಲ್ಲ ಅವ್ರವ್ರು ಕಳೆದೋಗ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ಹೋಗೋಕ್ಕೆ ಆಗಿಲ್ಲ. ಅದನ್ನೇ ಬೈತಾಯಿದ್ರು. ಅದಕ್ಕೆ ಎಲ್ಲೋದ್ರೂ ಬೈಬೇಡ ನೀನು, ಪ್ರೀತಿ ಮಾಡು ಅಂತ. ಅದೊಂದು ಸ್ಟೋರಿನೇ ಇದೆ. ನಾವು ಚಿಕ್ಕವಳಿದ್ದಾಗ ಅದು ಮಲ್ಕೊಂಡು ಹಾಡು ಹೇಳ್ತಾ ಇದ್ದೆ ಕಮಾನು ಡಾರ್ಲಿಂಗ್ ಅಂದಾಗ ಅವರು ಅದೇ ಸಾಂಗ್ ಕೋರಸ್ ಕೊಟ್ಕೊಂಡು ಸಿಡೌನು ಡಾರ್ಲಿಂಗ್ ಅಂದಾಗ ಅಯ್ಯೋ ಅಯ್ಯೋ ಅಂತೇಳಿ ನಾನು ಬೆನ್ನ ಮೇಲೆ ಕೂತಿದ್ದು. ಸೊ ಅದೆಲ್ಲ ನೆನ್ಪು ಮಾಡ್ಕೊಂಡು ನಗ್ತಾಯಿದ್ವಿ. ಇದಾದಮೇಲೆ ಇವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಕೂಡ ಬಂದಿದ್ದರು. ಸೊ ಹಂಗೆ ಒಂದು ಫ್ಯಾಮಿಲಿ ಫೋಟೋ, ಮೇಘನಾ, ಜೀವನ್, ನಾನು ಮತ್ತು ನನ್ನ ಚಿಕ್ಕಮ್ಮ ಪಕ್ಕ ನಿಂತ್ಕೊಂಡಿರೋದು. ಈ ಕಡೆ ಬಂದಿರೋದು ನನ್ನ ಓರ್ಗಿತ್ತಿ ಲತಕ್ಕ ಇದ್ದಾರಲ್ಲ ಅವರು, ಅವ್ರ ಪಕ್ಕ ನನ್ನ ತಂಗಿ ಗೀತಾಂಜಲಿ. ಸೊ ಎಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡ್ವಿ. ಅದಾದಮೇಲೆ ಎಲ್ಲರೂ ಗೊತ್ತಿರ್ತಲ್ವ, ಈಗ ಫ್ಯಾಮಿಲಿ ಅಪರೂಪಕ್ಕೆ ಸೇರಿರೋದ್ರಿಂದ ಎಲ್ಲರೂ ಒಂದು ಕಡೆ ನಿಂತ್ಕೊಂಡು ನಾವು ಫೋಟೋಗಳನ್ನ ತೆಕ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿರ್ತೀವಿ. ಮೊದಲೆಲ್ಲ ಮಾಮೂಲಿ ಮೊಬೈಲ್ ಇತ್ತು, ನಾವು ತೆಕ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಬಟ್ ಇವಾಗ ಎಲ್ಲ ಸೆಲ್ಫಿ ಮೊಬೈಲ್ಗಳು ಬಂದು ಎಲ್ಲೋದ್ರೂ ಸೆಲ್ಫಿ ಫೋಟೋ ತೆಕ್ಕೊಳ್ಳೋದು ಒಂದು ಮೆಮೊರಿ ಇರುತ್ತೆ ಅಂಥೇಳಿ ಅಷ್ಟೇ. ಇವ್ರು ಬಂದ್ಬಿಟ್ಟು ಕಿರಣ್ ಅಂತೇಳಿ ನಮ್ಮ ಸೋದರ ಮಾವನ ಮಗ, ರಾಧಕ್ಕ ಅವ್ರ ಮಗ, ಚಿಕ್ಕವರು. ಇನ್ನೊಬ್ರು ಇದ್ದಾರೆ ದೊಡ್ಡವರು, ಅವರು ಊರಲ್ಲೇ ಇರೋವಂಥದ್ದು. ನನ್ನ ಮಗ ಅಂತೂ ಬ್ಲೇಸರ್ ಹಾಕ್ಕೊಂಡು, ಅವನಿಗೆ ಹೇಳ್ದೆ ನಾನು ತುಂಬ ಸೆಕೆ ಆಗುತ್ತೆ ಕಣೋ ಹಾಕೋಬೇಡ ಅಂತಂದರು, ಅವನು ಕೇಳಲೇ ಇಲ್ಲ. ಏನೋ ಒಂದು ಸ್ವಲ್ಪ ಹೊತ್ತು ಹಾಕೊಳ್ಳೋನು, ಒಂದು ಸ್ವಲ್ಪ ಹೊತ್ತು ತೆಗ್ದಿಡೋನು. ಹಾಗೆ ರಾಧಕ್ಕ ಅವರೆಲ್ಲ ಊಟಕ್ಕೆ ಹೋದರು, ಅವ್ರು ಹೋಗಲಿ ಅಂದ್ಬಿಟ್ಟು. ಇವ್ರು ಬಂದ್ಬಿಟ್ಟು ನಮ್ಮ ರಘು ಅಣ್ಣ, ನನ್ನ ದೊಡ್ಡಪ್ಪನ ಮಗ, ಇನ್ನೊಬ್ಬ ದೊಡ್ಡಪ್ಪ ದೊಡ್ಡಮ್ಮನ ಮಗ. ಸೊ ಪಕ್ಕದಲ್ಲಿರೋದು ಕಿರಣ್, ನಮ್ಮ ಮಾವ, ಮತ್ತು ಚಿಂಟು, ಭುವನ್, ಮೇಘನ ತಮ್ಮ. ಅವನು ಪಂಚೆ ಹಾಕ್ಕೊಂಡಿದ್ದು ನೋಡಿ ನಮ್ಮ ಮಾವಂಗಂತೂ ಫುಲ್ಲು ಖುಷಿಯಾಗೋಯ್ತು. ಸೊ ಎಲ್ಲರೂ ಇವಾಗ ಅಂದರೆ ಈಗ ಎಕ್ಸಾಂಪಲ್ ನನ್ನ ಮಗನೇ ಬ್ಲೇಸರ್ ಹಾಕ್ಕೊಂಡು ಓಡಾಡ್ತಾ ಇದ್ದ, ಬಟ್ ಅವ್ನು ಪಂಚೆ ಹಾಕ್ಕೊಂಡಿದ್ನಲ್ಲ, ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದಾನೆ, ಪೂಜೆಗೆಲ್ಲ ಈ ಥರ ಟ್ರೆಡಿಷ್ನಲ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಅದನ್ನೇ ನಿಂತ್ಕೊಂಡು ಹಾಗೆ ಸುಮ್ಮನೆ ಒಂದು ವೀಡಿಯೋನ ತೊಗೊಂಡಿದ್ದು. ಖುಷಿ ಆಗುತ್ತಲ್ವ ಈ ಥರ ಎಲ್ಲಾದರೂ ಫ್ಯಾಮಿಲಿಗಳು ಎಲ್ಲ ಒಟ್ಟಿಗೆ ಸೇರಿದಾಗ ಖುಷಿ ಆಗುತ್ತೆ. ಅದು ಕೂಡ ಮೊದಲೇ ಹೇಳ್ದಾಗೆ ಎರಡೂ ಕಡೆ ಫ್ಯಾಮಿಲಿ ನಮ್ಗೆ ಗೊತ್ತಿರೋದ್ರಿಂದ ಯಾ ಎಲ್ಲರೂ ನಮ್ಮ ರಿಲೇಟಿವ್ಗಳೇ. ಸೊ ಹಂಗಾಗಿ ಇವ್ರು ಬಂದು ನಮ್ಮ ಅತ್ತೆ ಇದ್ದಾರಲ್ಲ ಅವರ ತಮ್ಮ, ಇವ್ರು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮಗಳು, ಮತ್ತು ಮಧ್ಯದಲ್ಲಿರೋದು ನನ್ನ ತಮ್ಮನ ಮಗ ದರ್ಶ್. ಸೊ ಅವರು ಕೂಡ ಊಟಕ್ಕೆ ಕೂತ್ಕೊಂಡಿದ್ರು. ನಾನು ಹಾಗೆ ಬಂದಿರೋರು ಯಾರ್ಯಾರು ಬರ್ತಾರೆ ಅವ್ರನ್ನೆಲ್ಲ ಮೇಲೆ ಮಾತಾಡಿಸಿ ಬಂದು ಮತ್ತೆ ಊಟದ ಹತ್ರ ಮಾತಾಡೋದು, ಮತ್ತು ಅಲ್ಲಿಂದ ಮತ್ತೆ ಮೇಲೆ ಹೋಗೋದು, ಹಿಂಗೆ ಮಾಡ್ತದೆ. ಅವತ್ತಂತೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಅದೆಷ್ಟು ಸಲ ಓಡಾಡ್ಬಿಟ್ಟಿದ್ದೀನೋ ಆ ಜೋಶಲ್ಲಿ ಗೊತ್ತೇ ಆಗೋದಿಲ್ಲ. ಈವನ್ ನಮ್ಮನೆ ಗೃಹ ಪ್ರವೇಶದಲ್ಲೂ ಹಂಗೆ ಆಯಿತು. ಸೊ ಫಸ್ಟ್ ಫ್ಲೋರಲ್ಲಿ ಅಂದರೆ ನಮ್ಮದಾದರೆ ಫಸ್ಟ್ ಫ್ಲೋರು, ಮೇಘನಾದು ತರ್ಡ್ ಫ್ಲೋರ್ ಆಯಿತು. ಸೊ ಹೇ ಏನು ಮಾಡೋಕ್ಕಾಗಲ್ಲ, ಬಂದ್ವಿ ಮಾತಾಡಿಸ್ಕೊಂಡು ಹಾಗೆ. ಇವ್ರು ಬಂದು ಸಾನ್ವಿತಾ, ನನಗೆ ರಾಣಿ ಮದುವೆ, ಪ್ರಿಯಾಂಕಾ ಮದುವೆನಲ್ಲಿ ಪರಿಚಯ ಆಗಿದ್ದು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು ಕೂಡ. ಸೊ ಎಲ್ಲರಿಗೂ ಊಟ ಎಲ್ಲ ಆದಮೇಲೆ ಕುಂಕುಮ ತಾಂಬೂಲ ಕೊಡೋದು ಎಲ್ಲ ಪ್ರಿಯಾಂಕಾ ಮಾಡ್ತಾಯಿದ್ಲು. ಸೊ ನಾನು ಬಂದುಬಿಟ್ಟು ಮಾತಾಡಿಸ್ತಾ ಇದ್ದೆ ಅಷ್ಟೇ. ಒಟ್ಟಿನಲ್ಲಿ ಇಲ್ಲೂ ಮಾತಾಡ್ತಾಯಿದ್ದೆ, ಅಲ್ಲೂ ಮಾತಾಡ್ತಾಯಿದ್ದೆ, ಆ ಕಡೆಯೇ ಬ್ಯುಸಿ ಆಗಿಬಿಟ್ಟಿದೆ. ಇವ್ರು ಬಂದು ಸಿದ್ದರಾಜ ಸಿದ್ದರಾಜಣ್ಣ, ಇವರು ಕೂಡ ಅಣ್ಣ ಆಗಬೇಕು, ಮತ್ತು ಅದಕ್ಕೆ ಸುಮಾ ಅಂತೇಳಿ ಅವರು ಅಷ್ಟೇ. ಎಲ್ಲರೂ ಫೋಟೋ ತೆಕ್ಕೊಳ್ತಾ ಇದ್ರಲ್ಲ, ನಾವು ತೆಕ್ಕೊಳ್ಳೋಣ ಬನ್ನಿ. ಇವಾಗ ಮುಂಚೆ ಎಲ್ಲ ಏನು ಗೊತ್ತಾ, ಫೋಟೋ ತೆಕ್ಕೋಬೇಕಂದ್ರೆ ಅದಕ್ಕೆ ನೆಗೆಟಿವ್ ರೋಲ್ ಆ ಥರ ಹಾಕ್ತಾಯಿದ್ರು. ಬಟ್ ಇವಾಗೇನಿಲ್ಲ, ಕೈಯಲ್ಲಿ ಮೊಬೈಲ್ ಇರುತ್ತೆ, ಎಲ್ಲಿ ಬೇಕಾದರೂ ಎಷ್ಟು ಬೇಕಾದರೂ ನಾವು ಫೋಟೋ ತೆಕ್ಕೊಳ್ಬೋದು. ಮೆಮೊರಿ ಇರಬೇಕಷ್ಟೇ ಮೊಬೈಲಲ್ಲಿ. ನಾನು ಹೀಗೆ ಮೇಲೆ ಕೆಳಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಓಡಾಡ್ತಾಯಿದ್ದೆ. ಇವರು ಬಂದು ಚಿಕ್ಕಪ್ಪ ಚಿಕ್ಕಮ್ಮ, ಅಂದರೆ ನನಗೆ ಚಿಕ್ಕ ಮಾವ ಚಿಕ್ಕತ್ತೆ, ನಮ್ಮ ಮನೆ ಪಕ್ಕ ಮನೆ ಕಟ್ಟಿದಾರಲ್ಲ ಅವರು ಕೂಡ ಬಂದಿದ್ದರು. ಹಾಗೆ ಹೋಗಿ ಮಾತಾಡಿಸ್ಕೊಂಡು ಬಂದೆ. ಮತ್ತು ಊಟಕ್ಕೆ ಕೂತ್ಕೊಂಡಿರೋದು. ಇವ್ರು ಬಂದು ನಮ್ಮಣ್ಣ ಅತ್ತಿಗೆ, ಮತ್ತು ಪಕ್ಕದಲ್ಲಿರೋದು ನಮ್ಮ ದೊಡ್ಡಮ್ಮನ ಮಗಳು ಶೋಭಕ್ಕ.
ಅಣ್ಣ ಊಟ
ಪ್ರಸಾದ ತಗೊಂಡೋಗು ಮಕ್ಕಳಿಗೆ, ಮಕ್ಕಳಿಗೆ ಪ್ರಸಾದ ಬಾಕ್ಸಲ್ಲ ತಗೊಂಡಿದ್ಯಾ?
ಸರಿ, ಬುದ್ಧಿವಂತ ನೀನು, ನೋಡಂಗಿರ್ಬೇಕು. ಅಲ್ಲಿ ಹುಡ್ಕಾಡ್ತಾರೆ.
ಅಲ್ಲ, ಸ್ವಾಮಿ ಪ್ರಸಾದ ಸಿಕ್ಕಿದ್ರೆ ಒಳ್ಳೇದು.
ಅಲ್ಲ, ಅದ್ರಲ್ಲಿ
ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಬಾಕ್ಸಿಗೆ ಒಂಚೂರು ಹಾಕೊಂಡು ಹೋಗ್ರಿ, ಮನೇಲಿರೋರ್ಗೆಲ್ಲ ಆಗುತ್ತೆ ಅದಕ್ಕೆ.
ನೋಡಿ
ಕ್ಯಾಮ್ರಾದಲ್ಲಿ ತಿನ್ಸೋ ತರ ತೋರಿಸ್ತಾ ಇದ್ದಾರೆ ಕ್ಯಾಮ್ರಾ. ಓಹೋ ಯಪ್ಪ, ನೋಡ್ದಾ, ಯಾರು ಕ್ಯಾಪ್ಚರ್ ಮಾಡ್ದಿರೋದು ನಾನ್ ಮಾಡಿದೀನಿ. ಅವ್ರಿಗೆ ಅವ್ರಿಗೆ ತಿನ್ಸಿದ್ದು ನೋಡಿ ಅಲ್ಲಿ.
ಯಾಕೆ ಮಾಡೋದು?
ನೋಡ್ದಾ, ಈ ತರ ಕಂಟೆಂಟ್ ಕೊಡ್ಬೇಕು ನಮ್ಗೆ. ಇವ್ರು ಬೇಡ ಬೇಡ ಅಂತಾರೆ. ಹ್ಮ್ ಆಂಟಿ ಅವಾಗಿಂದಲೂ ನೀವು ರೇಗಿಸ್ತೀರಲ್ಲ ಲವ್ ಬರ್ಡ್ಸ್ ಅಂತ.
ಹೌದಾ?
ಪಮ್ಮ ಹೆಂಗಿದೆ ಊಟ? ಚೆನ್ನಾಗಿದ್ದೀರಾ ಆಂಟಿ? ನೋಡ್ಲೇ ಇಲ್ಲ ನಾನು. ಹೌದಾ? ಅಯ್ಯೋ ಸಾರಿ, ನೋಡ್ಲಿಲ್ಲ. ಇವರು ಇವ್ರು ಗೊತ್ತಾಗಿಲ್ಲ. ಹೌದಾ? ಏನಿಲ್ಲಮ್ಮ ಅಂತ್ಯ, ಏನಿಲ್ಲಮ್ಮ ಅಂತ್ಯ.
ಎಲ್ಲ ನಡೀತಾ ಇದೆ, ಹಂಗೆ ಓಡ್ತಾ ಇದೆ, ಓಡ್ತಾ ಇದೀನಿ.
ಇವರು ಕೂಡ ಸೋದರ ಮಾವ ಕಾಂತಣ್ಣ ಅಂಥೇಳಿ ನಮ್ಮ ಅಮ್ಮನ ತಮ್ಮ. ಇವರೆಲ್ಲ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳಾದರೂ ಸ್ವಂತ ಅಣ್ಣ ತಮ್ಮದಿರ್ತಾರೆ, ಅವರು ಬೆಳೆದಿದ್ದಾರೆ. ಇವರೇ ನಾ ನಮ್ಮ ದೊಡ್ಡಮ್ಮನ ಮಗಳು ಶೋಭಕ್ಕ ಅಂದರೆ ಅವರಿಗೆ ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಮಾಡ್ಕೊಂಡಿರೋದು. ಹಿಂಗೆ ಒಬ್ರಿಗೊಬ್ರು ನಾವು ರಿಲೇಟಿವ್ ಆಗಿ ಮದುವೆ ಮಾಡ್ಕೊಂಡಿರೋದು. ನಾನು ಕೂಡ ಅತ್ತೆ ಮಗನ್ನ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಊರ್ಗಿತ್ತಿ ಏನಿದ್ದಾರೆ ಅವರು ಸ್ವಂತ ದೊಡ್ಡಮ್ಮನ ಮಗಳು, ಸ್ವಂತ ದೊಡ್ಡಮ್ಮನ ಮಗಳು ನನಗೆ. ಮತ್ತು ನಮ್ಮ ಅತ್ತಿಗೆ ಏನಿದ್ದಾರಲ್ವ, ನಮ್ಮ ಯಜಮಾನ್ರ ಅಕ್ಕ, ಅವ್ರನ್ನೂ ಕೂಡ ಒಬ್ಬ ದೊಡ್ಡ ಒಂದು ದೊಡ್ಡಮ್ಮನ ಮಗನಿಗೇನೆ ಮದುವೆ ಮಾಡಿಕೊಟ್ಟಿರೋದು. ಇದೇ ಥರ ಎಲ್ಲ ರಿಲೇಟಿವಲ್ಲೇ ಮದುವೆ ಆಗಿ ಎಲ್ಲ ಫುಲ್ಲು ರಿಲೇಟಿವ್ ಆಗಿಬಿಟ್ಟಿದ್ದೀವಿ.
ಬೆಂಗಳೂರೇ.
ರಾಣಮ್ಮ ಯಾರ್ಯಾರಿಗೆಲ್ಲ ಕುಂಕುಮ ಕೊಟ್ಟಿದ್ಯಾ, ಯಾರ್ಯಾರಿಗೆ ಕೊಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಶಿಶಿರನ್ ಮಧ್ಯಕ್ಕೆ ಹಾಕ್ರೋ.
ಬೇಡ ಬೇಡ, ಕರೆಕ್ಟಾಗೈತೆ,
ಅಯ್ಯೋ, ಹೆಂಗ್
ಈಗ ಕರೆಕ್ಟ್ ಆಗೈತೆ ಈಗ.
ಕರೆಕ್ಟಾಗೈತೆ. Height wise,
size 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 correct ಆಗಿದೆ ಈಗ.
height height wise, height.
purse ನೋಡು, ಪರ್ಸ್. Photo ತೆಗೆಸ್ಕೋಬೇಕಾದ್ರೂ ಕೂಡ ಒಬ್ರಿಗೊಬ್ರು ರೇಗಿಸ್ಕೊಂಡು ಕಾಲು ಎಳ್ಕೊಂಡು ನಾವು ಫೋಟೋ ತೆಗೆಸ್ಕೊಳ್ತಾ ಇದ್ದಿದ್ದು. ಸೊ ನಮ್ಮ ಅಣ್ಣ ಅಂತ ಹೇಳಿದ್ನಲ್ಲ, ಅಣ್ಣ ಅಕ್ಕ ಮತ್ತು ಅವ್ರಿಗೀತಿ ಅವ್ರ ಹಿಂದೆ ಇರೋರು ಅತ್ತಿಗೆ ಎಲ್ಲ ಕುತ್ಕೊಂಡು ಎಲ್ಲ ಆದಮೇಲೆ ಮಾತಾಡ್ತಾ ಇದ್ವಿ ಹಾಗೆ. ಸೊ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನೋಡಿ ಹೆಂಗೆ ಮಾಡಿದ್ದಾರೆ ನಮ್ಮ ಮನೆಯವರು. ಮೇಘನ ಕೂಡ ಅಂತ ಇಲ್ಲ, ಅಕ್ಕ ಆ ಕಡೆ ಈ ಕಡೆ ಎರಡು ಲೈಟು, ಮಧ್ಯದಲ್ಲೇ ನೀವಿದ್ದೀರಾ ಅಂತ, ಹೋಗ್ಲಿ ಬಿಡ ಹೆಂಗೆ ಬರುತ್ತಾ ಹಂಗೆ ಬರಲಿ, ಪಾಪ ನಮ್ಮ ಮನೆಯವರು ಅಷ್ಟಾದರೂ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರಲ್ಲ ಅಂತ ಅದನ್ನೇ ಹೇಳ್ತಾ ಇದ್ದೆ ಅವಳಿಗೆ ನಾನು. ನಮ್ಮ ಅಣ್ಣ ಅಂತೂ ರೇಗಿಸ್ತಾಯಿದ್ರು, ಏನೋ ಒಂದು ವಿಷಯ ಇಟ್ಕೊಂಡು ರೇಗಿಸ್ತಾ ಇದ್ದರು. ಅದಕ್ಕೆ ನೋಡಿ ನಾವು ರೇಗಿಸ್ಬೇಡ ನೀ ಎಲ್ಲರ ಎದುರಿಗೆ ಅಂತೇಳಿ ನಾನು ಇದು ಮಾಡ್ತಾಯಿದ್ದೆ. ಕಡೆಗೆ ಫೋಟೋ ವೀಡಿಯೋ ಎರಡೂ ಮಾಡ್ಕೊಂಡು, ನನಗೇನಂದರೆ ರೀಲ್ಸ್ಗೂ ಬೇಕಿತ್ತು ಅಂತೇಳಿ ಮಾಡಿಕೊಂಡೆ, ಬಟ್ ಅದು ಬಂದೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಬಂದಿರುತ್ತೋ ಅಷ್ಟೇ ನಮ್ಮ ಅದೃಷ್ಟ. ಎಷ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಮೊದಲೇ ಹೇಳ್ದಾಗೆ ಎಲ್ಲೂ ಕೂಡ ಜಾಸ್ತಿ ಹೆಚ್ಚಾಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ನನಗೆ ಎಲ್ಲೆಲ್ಲಿ ಕಂಫರ್ಟಬಲ್ ಅನಿಸುತ್ತೆ, ನನಗೆ ಯಾವುದ್ಯಾವ್ದು ಜಾಸ್ತಿ ಮಾಡ್ಕೋಬೇಕು ಅದನ್ನೇ ನಾನು ಮಾಡ್ಕೊಂಡಿರೋವಂಥದ್ದು. ನೀವ್ ಹೆಂಗ್ ಮಾಡ್ತಾ ಇದ್ದೀರಾ? ಅವ್ರಿಗೆ ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬೇಕು.
ಹಂಗೆ ಮಾಡ್ಬೇಕು.
ಅದ್ ಆಫ್ ಮಾಡಿ.
<laughs> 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 <laughs>
ಇವಾಗ. ಹಿಂಗ್. <laughs> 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 <laughs>
<laughs> <laughs> <laughs>
<laughs> <laughs> <laughs> <laughs> <laughs>
<laughs> <laughs> <laughs>
<laughs> <laughs> <laughs>
<laughs> <laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs>
<laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs>
<laughs> <laughs>
<laughs>
<laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs>
<laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs>
<laughs> <laughs> <laughs> <laughs> <laughs> <laughs> <laughs> <laughs>
<laughs> <laughs>
<laughs>
<laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> <laughs> ಅವ್ನು ಬರೋ ಅಷ್ಟರಲ್ಲಿ ನಾವೆಲ್ಲ ಕೂತ್ಕೊಂಡ್ಬಿಟ್ಟಿದ್ವಿ ಊಟಕ್ಕೆ. ಸೊ ಬಿಡು ನೆಕ್ಸ್ಟು ಮೇಘನ ಅವರೆಲ್ಲ ಕೂತ್ಕೊಳ್ತಾರಲ್ಲ ಆವಾಗ ಕೂತ್ಕೊಳ್ತೀನಿ ಬಿಡು ಮಮ್ಮಿ ಅಂತೇಳಿ ಅಂದ. ಸರಿ ಅಂದ್ಬಿಟ್ಟು ಹೆಂಗೂ ನಿಂತಿದ್ದಿಲ್ಲಪ್ಪ ವೀಡಿಯೋ ಮಾಡು ಅಂತ ಹೇಳಿದ್ರೆ ಅವ್ನು ಮಾಡಿರೋ ಸ್ಟೈಲ್ ನೋಡಿ ಹೆಂಗೆ ಅಂತ. ಅವನು ಪ್ರತಿಯೊಬ್ರಿಗೂ ಇವರು ಇವರು ಇವರಮ್ಮ ಇವರು ಅವರಪ್ಪ ಇವರು ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ಅನ್ನೋದನ್ನು ಎಲ್ಲೆಲ್ಲೆಲ್ಲ ತೋರಿಸ್ತಾ ಇದ್ರು. ಅದನ್ನೇ ಹೇಳ್ತಾ ಇದ್ದೆ, ಫುಲ್ಲು ಝೂಮ್ ಮಾಡು, ತೆಗಿಬೇಡ ಕಣೋ, ಹಿಂದೆಯಿಂದ ತೆಗಿಯೋ ಅಂದರೆ ಅವ್ನು ಮಾಡಿರೋ ಅಂಥದ್ದು ಇದು. ಒಂಥರ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ ಆದಮೇಲೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಫೋಟೋ ತಗೋತಾವ್ರಪ್ಪ, ಇವು ಆಕಳಿಸ್ತವ್ರೆ.
ತೆಗಿತಾ ಇದೆಯಾ ಇಲ್ವಾ ನೋಡು, ತೆಗಿ. ಅಲ್ಲಿ ಕುಂಬಳಕಾಯಿ ಕುತ್ಕೊಂಡ್ಬಿಡ.
ಅಪ್ಪು, ಚಾಪೀಸ್ ತಗೊಂಡು ಏನ್ ಚುಚ್ತಾ ಇದ್ಯಾ?
ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹಾಗೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಇದು ಬಂದ್ಬಿಟ್ಟು ಈವ್ನಿಂಗ್ ಕ್ಲಿಪ್ಪು. ನಮ್ಮಪ್ಪು ಒಂದು ಚಾಪೀಸ್ ಸಿಕ್ಕಿತ್ತು ಅವನ ಕೈಗೆ, ಅದನ್ನ ಇಟ್ಕೊಂಡು ಒಂದು ಪಿನ್ನಲ್ಲಿ ಇದು ಮಾಡ್ತಾಯಿದ್ದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಸೋದರ ಮಾವ ಕಾಂತಣ್ಣ ಅಂತ ಏನು ತೋರಿಸಿದ್ನಲ್ಲ, ಅವರು ಕೂಡ ಅಷ್ಟೇ ಚಾಪೀಸ್ನಲ್ಲಿ ಶಿಲೆಗಳನ್ನ ಕೆತ್ತನೆ ಮಾಡ್ತಾಯಿದ್ರು. ಅವರು ಚೆನ್ನಾಗಿ ಮಾಡ್ತಾಯಿದ್ರು. ನಾವೆಲ್ಲ ಚಿಕ್ಕವರಿದ್ದಾಗ ನನ್ಗೆ ಮಾಡಿಕೊಡು ನಂಗೆ ಮಾಡಿಕೊಡು ಅಂತ ಅವ್ರ ಹಿಂದೆ ದುಂಬಾಲು ಬೀಳ್ತಾಯಿದ್ವಿ. ಸೊ ಅವರಿಗೆ ಮಗನೇ ಜೀವನು. ಹಾಗಾಗಿ ನಾನು ಅದೇ ಹೇಳ್ತಾ ಇದ್ದೆ, ಅದು ವಂಶ ಪಾರಂಪರ್ಯವಾಗಿ ಒಂದಿಷ್ಟಾದರೂ ಕಲೆ ಬಂದೇ ಬರುತ್ತಲ್ವ. ಸೊ ಅವ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವನು ಆ ಥರ ನೀಟಾಗಿ ಮಾಡ್ತಾಯಿದ್ದೀನಿ ನೋಡಿ, ಅದೆಲ್ಲ ನೆನಪಾಯಿತು ನನಗೆ. ಬೇರೆ ಮಕ್ಳ ಕೈಗೆ ಚಾಪೀಸ್ ಸಿಕ್ಕಿದ್ರೆ ಖಂಡಿತ ಏನಾದರೂ ಗೋಡೆ ಮೇಲೆ ಬರೆಯೋದು ಗೀಚೋದು ಆ ಥರ ಮಾಡ್ತಾಯಿದ್ರು. ಬಟ್ ಅವನು ಆ ಥರ ಮಾಡ್ತಾಯಿದ್ದಿದ್ದು ಒಂದು ಕ್ರಿಯೇಟಿವಿಟಿ ನೋಡಿ ಖುಷಿ ಆಯಿತು ನನಗೆ. ಗೃಹ ಪ್ರವೇಶ ಎಲ್ಲ ಮುಗೀತು ಫ್ರೆಂಡ್ಸ್, ಎಲ್ಲರೂ ಟಯರ್ಡ್ ಆಗಿ ಕುತ್ಕೊಂಡಿದ್ದಾರೆ. ಎಲ್ಲರೂ ರೇಷ್ಮೆ ಸೀರೆ ಹಾಕೊಂಡು ಲಕ ಲಕ ಅಂತ ಇದ್ದವರು ಈಗ ಚಕ ಚಕ ಅಂತವ್ರೆ
ಕಾಲ್ ಮಾತ್ರ ಮನೆಗೆ ಹೋಗಿದ ತಕ್ಷಣ ಹಿಂಗೆ ಕಾಲು ಪದ ಆಡ್ತಾವೆ.
ಎಲ್ಲರಿಗೂ.
ಲೋಟ ಕಾಫಿ ಮಾಡ್ಕೊಟ್ಬಿಡವ, ಯಾವ್ದಾದ್ರು ನೀನ್ ಮಾಡ್ತೀಯಲ್ಲ ಅದು.
ನೀ ಯಾರು? ನೀನ್ ಯಾರು?
ಯವ್ವ, ಅದ್ ಬೇಡ ಕಣವ ಕಾಫಿ, ನಿಮ್ಮ ಅಪ್ಪ ತಂದ್ಕೊಟ್ಟು ಅದೆಲ್ಲ ಬ್ಲೂ ಕಾಫಿ.
ನೀನ್ ಯಾರು?
ಗೃಹ ಪ್ರವೇಶದ vlog ಈ ರೀತಿಯಾಗಿತ್ತು. ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಒಂದಷ್ಟು ಫ್ಯಾಮಿಲಿ ಪಿಕ್ಸನ್ನು ಕೂಡ ಇದ್ರ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಷ್ಟ ಆಗುತ್ತೆ ನಿಮಗೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.